Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಯುವ ನಿಧಿಗೆ ಯಾವ ಥರ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಸೇವಾ ಸಿಂಧು ಅಫಿಷಿಯಲ್ ಪೋರ್ಟಲ್ ಆಗಿದೆ ಇದು. ಸಿಟಿಸನ್ ಲಾಗಿನ್ ಮಾಡಿಕೊಂಡು ನಾವು ಯುವ ನಿಧಿಗೆ ಅಪ್ಲೈ ಮಾಡ್ಬೋದು. ನೋಡಿ, ಇಲ್ಲಿ ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ನಾವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ಇಲ್ಲಿ ಅಪ್ಲೈ ಮಾಡಲು ಇಲ್ಲಿ ಕ್ಯಾಂಡಿಡೇಟ್ನ ಆಧಾರ್ ಕಾರ್ಡ್ ಬೇಕು, diploma marks card, degree marks card ಯಾವುದು ಆಗಿರುತ್ತೆ ಅವರ ಮಾರ್ಕ್ಸ್ ಕಾರ್ಡ್ ಬೇಕು. ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದ್ದರೂ ನಡೆಯುತ್ತೆ. ಮತ್ತು SSLC, PUC marks card, degree ಆದವರಿಗೆ SSLC, PUC marks card ಬೇಕಾಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಆಧಾರ್ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಒಂದು ಪಾಸ್ವರ್ಡ್ ಕ್ರಿಯೇಟ್ ಆಗಿರುತ್ತೆ. ಮತ್ತು ಇಲ್ಲಿ ನೀವು ಸೇವಾ ಸಿಂಧು ಪೋರ್ಟಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಲಾಗಿನ್ ಮಾಡಿಕೊಳ್ಳಬೇಕು. ನೋಡಿ, ಇಲ್ಲಿ ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಮೇಲೆ ಕ್ಲಿಕ್ ಮಾಡಿ ಮತ್ತೊಮ್ಮೆ ಇಲ್ಲಿ ಕೆಳಗಡೆ ರಿಟರ್ನ್ ಟು ಸೇವಾ ಸಿಂಧು ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ ಎಸ್ ಮೇಲೆ ಟಿಕ್ ಮಾಡಿ. ನಂತರ ನೋಡಿ, ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿಕೊಳ್ಳಬೇಕು. ಇಲ್ಲಾಂದರೆ ಮೊಬೈಲ್ ನಂಬರ್ ಹಾಕಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು OTP ಹಾಕಿ, ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿಕೊಳ್ಳಬಹುದು. ಪಾಸ್ವರ್ಡ್ ಹಾಕಿ ಕೂಡ ನಾವು ಇಲ್ಲಿ ಲಾಗಿನ್ ಮಾಡಿಕೊಳ್ಳಬಹುದು. ಫಸ್ಟು ನಾವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ಸೇವಾ ಸಿಂಧು ಪೋರ್ಟಲ್ನಲ್ಲಿ ರಿಜಿಸ್ಟ್ರೇಷನ್ ಆದ ಬಳಿಕ ಇಲ್ಲಿ ಲಾಗಿನ್ ಆಗುತ್ತೆ. ನೋಡಿ, ಇಲ್ಲಿ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಲಾಗಿನ್ ಆಗಿದೆ. ಈಗ ಇಲ್ಲಿ ಡ್ಯಾಶ್ಬೋರ್ಡ್ ಕೂಡ ಓಪನ್ ಆಗಿದೆ. ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಸೈಡಲ್ಲಿ ಸರ್ಚ್ ಬಾಕ್ಸ್ ಇರುತ್ತೆ. ಇಲ್ಲಿ yuvanidhi ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿ. ಅಪ್ಲಿಕೇಶನ್ ಫಾರ್ yuvanidhi scheme, ನೋಡಿ ಇಲ್ಲಿ yuvanidhi scheme ಅರ್ಜಿ ಅಂತ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದ ಬಳಿಕ ನೋಡಿ, ಈ ಥರ ಒಂದು yuvanidhi ಪೇಜ್ ಓಪನ್ ಆಗುತ್ತೆ. ನೋಡಿ, ಕರ್ನಾಟಕ ಸರ್ಕಾರ yuvanidhi ಅಂತ ಒಂದು ಪೇಜ್ ಬಂದಿದೆ ನೋಡಿ, ರಿಜಿಸ್ಟ್ರೇಷನ್ ಫಾರ್ಮ್ ಇದು. ಇಲ್ಲಿಂದ ನಾವು ನೋಡಿ, "To check academic details in NAD portal, please click here." ನೋಡಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಡೀಟೇಲ್ಸ್ ಕೂಡ ಪಡೆಯಬಹುದು. ನಂತರ ನೋಡಿ, ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಇದೆ. ಇಲ್ಲಿ ಸ್ವಯಂ ಘೋಷಣೆ ಒಪ್ಪಿಗೆ ಇದೆ ನೋಡಿ ಇಲ್ಲಿ. ಇದನ್ನು ಓದಿಕೊಂಡು ನಂತರ ಇಲ್ಲಿ ಎಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಟಿಕ್ ಮಾಡಬೇಕು. ಇಲ್ಲಿ ಕರ್ನಾಟಕದ ನಿವಾಸಿಗರಿಗೆ ಮಾತ್ರ ಇದು. 2023ರಲ್ಲಿ ಯಾರ ಡಿಗ್ರಿ ಆಗಿದೆ ಅಥವಾ ಮಾಸ್ಟರ್ ಡಿಗ್ರಿ ಆಗಿದೆ, ಪದವಿ ಮತ್ತು ಸ್ನಾತಕೋತ್ತರ ಪದವಿ ಆದವರಿಗೆ ಇಲ್ಲಿ ಅಪ್ಲೈ ಮಾಡ್ಬೋದು. ಡಿಪ್ಲೊಮಾ ಆದವರು ಕೂಡ 2023ರಲ್ಲಿ ಕಂಪ್ಲೀಟ್ ಆದವರು ಇಲ್ಲಿಂದ yuvanidhi ಸ್ಕೀಮಿಗೆ ಅಪ್ಲೈ ಮಾಡ್ಬೋದು. ಡಿಗ್ರಿ ಆದವರಿಗೆ ಪ್ರತಿ ತಿಂಗಳು 2 ವರ್ಷದವರೆಗೆ 3,000 ರೂಪಾಯಿ ಬರುತ್ತೆ. ಅದೇ ರೀತಿಯಾಗಿ ಡಿಪ್ಲೊಮಾ ಆದವರಿಗೆ 2023ರಲ್ಲಿ ಕಂಪ್ಲೀಟ್ ಪಾಸ್ ಆದವರಿಗೆ 1,500 ಇಲ್ಲಿ ಪ್ರತಿ ತಿಂಗಳು 2 ವರ್ಷದವರೆಗೆ ಸಿಗುತ್ತೆ. ನೋಡಿ, ಇಲ್ಲಿ ಕನ್ಸೆಂಟ್ ಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಅಂತ ಇದೆ ನೋಡಿ, ಎಸ್ ಅಂತ ಇದೆ. ಇದ್ರ ಮೇಲೆ ಟಿಕ್ ಮಾಡಿ. ಟಿಕ್ ಮಾಡಿದ ಬಳಿಕ ನೋಡಿ, ಇಲ್ಲಿ ವರ್ಡ್ ವೆರಿಫಿಕೇಷನ್ ಇದೆ. ವರ್ಡ್ ವೆರಿಫಿಕೇಷನ್ ಮೇಲೆ ಹಾಕಿ ಇಲ್ಲಿ ನಾವು ಪ್ರೊಸೀಡ್ ಆಗಬೇಕು.
ನೋಡಿ, ಇಲ್ಲಿ ಒಪ್ಪಿಗೆ ಕೊಡಬೇಕು ನಾವು, ಎಲ್ಲ ಮಾಹಿತಿ ಸರಿಯಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಎಸ್ ಅಂತ ಟಿಕ್ ಮಾಡಿ. ನಂತರ ಅಪ್ಲಿಕ್ಯಾಂಟ್ ಡೀಟೇಲ್ಸ್ ಬಂದಿದೆ ನೋಡಿ. ಆಧಾರ್ ಅಥೆಂಟಿಕೇಷನ್ ಮಾಡಿಕೊಳ್ಳಬೇಕು. ಕ್ಯಾಂಡಿಡೇಟ್ನ ಆಧಾರ್ ನಂಬರ್ ಹಾಕಬೇಕು. ಇಲ್ಲಿ ಆಧಾರ್ ನಂಬರ್ ಹಾಕಿ ಇಲ್ಲಿ OTP ಅಂತ ಇದೆ ನೋಡಿ. ಇಲ್ಲಿ OTP ಮೇಲೆ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಕಾರ್ಡಿನಲ್ಲಿರುವ ಮೊಬೈಲಿಗೆ OTP ಬರುತ್ತೆ. ನಂತರ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಡೀಟೇಲ್ಸ್ ಎಲ್ಲ ಫೆಚ್ ಆಗಿ ಬರುತ್ತೆ. ಅಪ್ಲಿಕೆಂಟ್ಸ್ನ ಹೆಸರು, ಫೋಟೋ ಎಲ್ಲ ಡೈರೆಕ್ಟಾಗಿ ಫೆಚ್ ಆಗಿ ಬಂದಿರುತ್ತೆ. ಡೇಟ್ ಆಫ್ ಬರ್ತ್ ಕೂಡ ಬಂದಿರುತ್ತೆ. ಮತ್ತು ನಾವು ಫೋಟೋ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ನಂತರ ನೋಡಿ, ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಬಂದಿರುತ್ತೆ. ಸೇಮ್ ಅಡ್ರೆಸ್ ಇದ್ದರೆ ಎಸ್ ಅಂತ ಟಿಕ್ ಮಾಡಬೇಕು. ಇಲ್ಲ ಬೇರೆ ಅಡ್ರೆಸ್ ಇದ್ದರೆ, ಆಧಾರ್ ಕಾರ್ಡಿನಲ್ಲಿ ಬೇರೆ ಇದೆ ಮತ್ತು ನೀವು ವಾಸವಾಗಿರೋ ಸ್ಥಳ ಬೇರೆ ಇದೆ ಅಂದರೆ ನೋ ಅಂತ ಟಿಕ್ ಮಾಡಿ ಇಲ್ಲಿ ಕರೆಂಟ್ ಅಡ್ರೆಸ್ನ ಮೆನ್ಷನ್ ಮಾಡಬೇಕು. ಸೇಮ್ ಅಡ್ರೆಸ್ ಇದೆ ಎಸ್ ಅಂತ ಟಿಕ್ ಮಾಡಿ. ನಂತರ ಡಿಸ್ಟಿಕ್, ತಾಲೂಕನ್ನು ಸೆಲೆಕ್ಟ್ ಮಾಡಿ. ಎಜುಕೇಷನ್ ಡೀಟೇಲ್ಸ್ ಇಲ್ಲಿ ನಾವು ಕೊಡಬೇಕು. ನೋಡಿ, ಇಲ್ಲಿ ಡಿಸ್ಟಿಕ್ ನೇಮ್ ಆದ ಬಳಿಕ ಇಲ್ಲಿ ಸೆಲೆಕ್ಟ್ ಕೋರ್ಸ್, ಯಾವ ಕೋರ್ಸ್ ಮಾಡಿದ್ದೀರಾ ನೀವು, ಡಿಗ್ರಿ ಆಗಿದೆಯಾ ಅಥವಾ ಡಿಪ್ಲೊಮಾ ಆಗಿದೆಯಾ ನೋಡಿ, ಇದನ್ನು ಸೆಲೆಕ್ಟ್ ಮಾಡಿ. ನಂತರ ಸೆಲೆಕ್ಟ್ UG PG ಆಯ್ಕೆ ಮಾಡಬೇಕು. ಇಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಡಿಗ್ರಿ ಆಗಿದ್ದರೆ UG ಅಂತ ಸೆಲೆಕ್ಟ್ ಮಾಡಿ. ಸ್ನಾತಕೋತ್ತರ ಪದವಿ ಏನಾರು ಆಗಿದ್ದರೆ ಪೋಸ್ಟ್ ಗ್ರ್ಯಾಜುಯೇಟ್ ಅಂತ ಸೆಲೆಕ್ಟ್ ಮಾಡಬೇಕು. ನಂತರ ಯಾವ ಯೂನಿವರ್ಸಿಟಿ ಇದೆ ಅದನ್ನು ಸೆಲೆಕ್ಟ್ ಮಾಡಿ. Enter provisional degree diploma certificate number, registration number ಹಾಕಬೇಕು. ಡಿಗ್ರಿದ ಅಥವಾ ಡಿಪ್ಲೊಮಾದ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಕಾನ್ವೊಕೇಷನಲ್ಲಿ ಕೂಡ ಇರುತ್ತೆ, ಮಾರ್ಕ್ಸ್ ಕಾರ್ಡಿನಲ್ಲಿ ಕೂಡ ಇರುತ್ತೆ. ಅಲ್ಲಿ ನಂಬರನ್ನು ಹಾಕಿ ನಂತರ ಇದೆಲ್ಲ ಡೀಟೇಲ್ ಫೆಚ್ ಆಗಿ ಬರುತ್ತೆ. ನೀವು ಹಾಕಿದ ತಕ್ಷಣ ಇದು ಆಟೋಮೆಟಿಕ್ಕಾಗಿ ಇಲ್ಲಿ ಡೀಟೇಲ್ಸ್ ಎಲ್ಲ ಬಂದಿರುತ್ತೆ. ನಂತರ ಇಲ್ಲಿ ಸೆಲೆಕ್ಟ್ ಫಾರ್ ಡೊಮೆಸಿಲ್ ವೆರಿಫಿಕೇಷನ್ ಅಂದರೆ ಗೃಹ ಕರ್ನಾಟಕದ ವಾಸದವರಿಗೆ ಇದು ಪರಿಶೀಲನೆಗಾಗಿ ಇಲ್ಲಿ ನೀವು ಡಿಗ್ರಿ ಅಥವಾ ಡಿಪ್ಲೊಮಾ ಅಂತ ಸೆಲೆಕ್ಟ್ ಮಾಡಿ. ರೇಷನ್ ಕಾರ್ಡ್ ಸೆಲೆಕ್ಟ್ ಮಾಡಿದರೆ ಅದು ಫೆಚ್ ಆಗ್ತಾ ಇಲ್ಲ. ಆದ್ದರಿಂದ ನೀವು ಡಿಗ್ರಿ ಡಿಪ್ಲೊಮಾ ಯಾವುದಾಗಿದೆ ಅದನ್ನು ಸೆಲೆಕ್ಟ್ ಮಾಡಿ. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡಿ. ನಾನು ರೇಷನ್ ಕಾರ್ಡ್ ನಂಬರ್ ಹಾಕ್ತಾ ಇದ್ದೀನಿ, ಬಟ್ ಅದು ಫೆಚ್ ಆಗ್ತಾ ಇಲ್ಲ ಸರಿಯಾಗಿ. ಆದ್ದರಿಂದ ನೀವು ನಿಮ್ಮ ಡಿಗ್ರಿ ಆಗಿದ್ದರೆ ಡಿಗ್ರಿ ಅಂತ ಸೆಲೆಕ್ಟ್ ಮಾಡಿ, ಡಿಪ್ಲೊಮಾ ಆಗಿದ್ದರೆ ಡಿಪ್ಲೊಮಾ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಸ್ಟೂಡೆಂಟ್ ನೇಮ್ ಹಾಕಬೇಕು. ನೋಡಿ, ಇಲ್ಲಿ ಡಿಗ್ರಿ ಆದ ಬಳಿಕ PUC passing year ಕೇಳುತ್ತೆ. ಯಾವ ವರ್ಷದಲ್ಲಿ ನೀವು PUCಯನ್ನು ಕಂಪ್ಲೀಟ್ ಮಾಡಿದರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು, ಇಯರ್ನ ಮೆನ್ಷನ್ ಮಾಡಿ. ಮತ್ತು ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. PUCಯ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಡಿಗ್ರಿ ಆದವರಿಗೆ ಇದು, ಡಿಪ್ಲೊಮಾ ಆದವರಿಗೆ ಬೇರೆ ರೀತಿಯಾಗಿರುತ್ತೆ, PUC number ಕೇಳಲ್ಲ. ಡಿಗ್ರಿ ಆದವರಿಗೆ PUC registration number ಮತ್ತು SSLC registration number ಕೇಳುತ್ತೆ. PUC registration number ಹಾಕಿ ನಂತರ ಇಲ್ಲಿ ನೋಡಿ, student name as per PUC ಇದು ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನೋಡಿ, ಇಲ್ಲಿ ಡಿಗ್ರಿ ಅಂತ ಸೆಲೆಕ್ಟ್ ಮಾಡಿದ ನಂತರ ಯಾವ ವರ್ಷದಲ್ಲಿ ನೀವು PUC pass ಆಗಿದ್ದೀರೋ ಆ ವರ್ಷವನ್ನು ಸೆಲೆಕ್ಟ್ ಮಾಡಿ. ನಂತರ PUC registration number ಹಾಕಿ. ನಂಬರ್ ಹಾಕಿದ ತಕ್ಷಣ ಇದು ಫೆಚ್ ಆಗಿ ಬಂದಿರುತ್ತೆ.
ಅದೇ ರೀತಿಯಾಗಿ SSLC year of passing, ಯಾವ ವರ್ಷದಲ್ಲಿ SSLC pass ಆಗಿದ್ದರೆ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ನಂತರ SSLC registration number ಹಾಕಬೇಕು. ನಂಬರ್ ಹಾಕಿದ ಬಳಿಕ ಒಂದು ಪಕ್ಷ ಅದು ಫೆಚ್ ಆಗಲಿಲ್ಲ ಅಂದರೆ ನೀವು ಮ್ಯಾನ್ಯುವಲ್ ಆಗಿ ನಿಮ್ಮ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಆಧಾರ್ ಕಾರ್ಡ್ ಮಾಸ್ ಕಾರ್ಡಿನಲ್ಲಿ ಯಾವ ಥರ ಹೆಸರು ಇರುತ್ತೆ ಅದೇ ರೀತಿಯಾಗಿ ನಾವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಒಂದು ಪಕ್ಷ ಇದು ಫೆಚ್ ಆಗಲಿಲ್ಲ ಅಂದರೆ, ಕೆಲವೊಮ್ಮೆ ಫೆಚ್ ಆಗಲ್ಲ, ಸರ್ವರ್ ಇಶ್ಯೂ ಇರುತ್ತೆ. ಆದ್ದರಿಂದ ನೋಡಿ ಈಗ ಹಾಕಿದ ತಕ್ಷಣ ಫೆಚ್ ಆಗಿದೆ. ಆಗಲಿಲ್ಲ ಅಂದರೆ ನೀವು ಫೆಚ್ ಆಗಲಿಲ್ಲ ಅಂದರೆ ಇಲ್ಲಿ ಮೆನ್ಷನ್ ಮಾಡಬೇಕು, ಟೈಪ್ ಮಾಡಬೇಕು. ನೋಡಿ ಇಲ್ಲಿ SSLC number ಹಾಕಿದರೆ ಇದು ಫೆಚ್ ಆಗಲಿಲ್ಲ, ಅದರಿಂದ ಮ್ಯಾನ್ಯುವಲ್ ಆಗಿ ಇಲ್ಲಿ ನಾವು ಟೈಪ್ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು ಮತ್ತು ಇಮೇಲ್ ID ಕೂಡ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ತಕ್ಷಣ OTP ಬರುತ್ತೆ, OTP ಹಾಕಿ ವೆರಿಫೈ ಮಾಡಬೇಕು. ಅದೇ ರೀತಿ ಇಮೇಲ್ ಕೂಡ OTP ಬರುತ್ತೆ, ಅದು ಕೂಡ ವೆರಿಫೈ ಮಾಡಬೇಕು. ಸೆಲೆಕ್ಟ್ ಕ್ಯಾಸ್ಟ್ ಕ್ಯಾಟಗರಿ, ಇಲ್ಲಿ OBC, general, SC, ST ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. Do you have disability, ನಿಮಗೆ ಅಂಗವಿಕಲತೆ ಏನಾರು ಇದ್ದರೆ ಎಸ್ ಅಂತ ಮಾಡಿ, ಇಲ್ಲಾಂದರೆ ನೋ ಅಂತ ಮಾಡಿ. ನಂತರ ನೋಡಿ ಇಲ್ಲಿ ವರ್ಡ್ ವೆರಿಫಿಕೇಷನ್ ನಂಬರ್ ಹಾಕಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆದ ತಕ್ಷಣ ಅಟ್ಯಾಚ್ ಅನೆಕ್ಷರ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಅಕ್ನಾಲೇಜ್ಮೆಂಟ್ ಜನ್ರೇಟ್ ಆಗುತ್ತೆ. ಯಾವುದೇ ಒಂದು ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಸುಲಭವಾಗಿ ನೀವು ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.